ಸಿಕ್ಕಿದ್ಯೇನೋ
ಕಳ್ಳನ್ ಮಗನ.
ಈಗ ಬಂದ ಚೆನ್ನಾಗಿದೆ ಅಣ್ಣ.
ಈಗ ಬಂದಿಕ್ಕಲ್ಲ, ಚೆನ್ನಾಗಿ ಅವನ ಹೇಳ.
ಮನೇಲಿ ಹೆಂಡತಿ ಮಕ್ಳು ಚೆನ್ನಾಗವ್ರ?
ಹೆಂಡ್ತಿ ಇಲ್ಲಿ ಅವಳಲ್ಲ, ಅಲ್ಲೇನ ಚೆನ್ನಾಗಿರೋದು?
ಇಲ್ಲಿ ಅವ್ರೆ ಚೆನ್ನಾಗಿದ್ದೀರ ಮೇಡಮ್?
ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ ಮೇಡಮ್.
ಕೂದ್ಲು ಬಂತ ತಲೆ ಮ್ಯಾಕೆ?
ಬರುತ್ತೆ ಬರುತ್ತೆ.
ಆ, ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ ನೋಡಿ.
ಅಲ್ ಕಾಳನ್ ಮಗನ, ನನ್ನ ಹೆಂಡತಿಗೆ ಏನ್ ಮಾಡ್ದೋ?
ಈ
ಓ ಚೆನ್ನಣ್ಣ, ನಿನ್ನ ಹೆಂಡತಿಗೆ ನಾನ್ ಟಚ್ ಕೂಡ ಮಾಡಿಲ್ಲಣ್ಣ.
ಹಾ ಹಾ
ಓಹೋ,
ಬೇಕಾದ್ರೆ ಎಲ್ಲಲ್ಲ ಕೇಳು
ಓ ಇನ್ನೂ ಮುಟ್ಟೆ ಇರ್ಲಿಲ್ಲ, ಈಗ ಶುರು ಹಚ್ಕೊಂಡಿದ್ದ.
ಏನಲ್ಲೋ ಈಗ ಸೂರತ್ ಹಾ
ಅಣ್ಣ. ದಾಸರು ಒಂದ್ ಪದ ಹೇಳೋರು ಗೊತ್ತಣ್ಣ?
ಏನಂತ?
ಆರು ಮೂರು ಒಂಬತ್ತು ಒಂಬತ್ತು ತೂತಿನ ಕೊರಗು, ಕಲ್ಲಿಗೆ ತಾಕಿತ್ತ ಬಿಂದಿಗೆ ಹೊಡೆದು ಬಿದ್ದಿತ್ತ, ಕಲ್ಲಿಗೆ ತಾಕಿತ್ತ ಬಿಂದಿ ಹೊಡೆದು ಬಿದ್ದಿತ್ತ.
ಏಯ್ ಏಯ್ ಗೋಪಿ ನಿಂತ್ಕೊಳ್ಳ, ಏಯ್ ಏ ಗೋಪಿ ನಿಂತ್ಕೊಳ್ಳ. ತಪ್ಪಿಸ್ಕೊಂಡ ನನ್ನ ಮಗ. ಇನ್ನೊಂದ್ಸರಿ ಸಿಗ್ಲಿ ಅವನ, ಸಿಗ್ದು ನೇತಾಕ್ಬಿಡ್ತೀನಿ. ಲೇ ಲಲ್ಲು, ಹೇಳ್ತಾ ಹೇಳ್ತಾ ನನ್ನ ಹೆಂಡತಿ ಎಣ್ಣೆ ತೋನಗ ಮತ್ತೆ ಶುರು ಮಾಡ್ತೇನೆ ನಿನ್ ಚಾಲಿನ. ಮತ್ತೆ ಸೂಕ್ಷ್ಮ ಕೇಳ್ತೀಯ ನೀನು?
ನಾನೇನ್ ಮಾಡ್ದೆ? ನಾನು ಅವನನ್ನ ಬಿಡ್ತೀನಿ ಅಂದ್ರು ಅವನೇ ನನ್ನನ್ನು ಬಿಡ್ತಾ ಇಲ್ಲ.
ನೀವ್ ಹಿಂಗ್ ಏ ನೀವ್ ಹಿಂಗೆ ಮಾಡ್ತಾ ಇದ್ರೆ ನೀವಿಬ್ಬರನ್ನ ಬಿಡಲ್ಲ ಕಣೆ, ಇಬ್ಬರನ್ನ ಬಿಡಲ್ಲ. ನಾನು ಹೇಳ್ತೆ ಹೇಳ್ತಾ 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 ನನ್ನ ಹೆಂಡತಿ ಎಣ್ಣೆ ತೋನಗ. ಏ ಲಲ್ಲು, ಜನ ನಾನು ನೋಡಿ ಏನಂತಾರೆ ಗೊತ್ತೇನೆ?
ಹ್ಮ್ ಏನಂತಾರೆ?
ಸರ್ಕಾರಿ ಸಾಧ್ವಿ ಗಂಡ ಬಂದ, ಗೌರ್ಮೆಂಟ್ ಗರ್ತಿ ಗಂಡ ಬಂದ ಅಂತಾರೆ. ನೀ ಮುಂದೆ ಹೋದ್ಮೇಲೆ ಹಿಂದೆ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ ಕಣೆ.
ನೋ ಹ್ಮ್
ನಿನ್ನಿನ್ ನಿನ್ನಿಂದ ನನ್ ಮಾನ ಮರ್ಯಾದೆ ಏನು ಉಳಿತಲ್ವಲೇ?
ನೋಡು ಚೆನ್ನ, ಹೇಳಿ ಕೇಳಿ ನಾನೊಬ್ಳು ಕೆಲ್ಸ ಮಾಡೋ ನರ್ಸು. ನೋಡಿ ಜನ ಸಾವಿರ ರೀತಿ ಮಾತಾಡ್ತಾರೆ. ಈ ಜನರ ಮಾತಿಗೆ ನೀ ತಲೆ ಕೆಡಿಸ್ಕೋಬಾರ್ದು ಚೆನ್ನ.
ಗೊತ್ತಾಯ್ತು ಬಿಡಲಲ್ಲೋ, ಗೊತ್ತಾಯ್ತು ಬಿಡಲಲ್ಲೋ. ಶ್ರೀಮ ಶ್ರೀಮಂತರ ಮನೆ ಕಳ್ತನ ಮುಚ್ಚುತ್ತೆ, ಶ್ರೀಮಂತರ ಮನೆ ಕಳ್ತನ ಮುಚ್ಚುತ್ತೆ, ಒಳಗಿದ್ದವ್ರು ಅದ್ರತನ ಮುಚ್ಚುತ್ತೆ ಅಂತ ಗಾದೆನೇ ಇಲ್ವೇ? ನಾ ಯಾಕೆ ಹಿಂಗ್ ಹೇಳ್ತೀನಿ ಅಂದ್ರೆ ಮೊದ್ಲೇ ಸೂಕ್ಷ್ಮದ ಕಾಲ, ಅದಕ್ಕೆ.
ಯಾವಾಗ ನೋಡಿದ್ರು ನನ್ ಮೇಲೆ ಅನುಮಾನ ಪಡ್ತಾನೆ ಇರ್ತೀಯ. ಹಿಂದೆ ಶ್ರೀರಾಮಚಂದ್ರ ಸೀತಾ ಮಾತೆ ಮೇಲೆ ಅನುಮಾನ ಪಟ್ಟು ಕಾಡಿಗೆ ಹಾಕ್ಬಿಟ್ನಂತೆ. ಹಾಗೆ ನೀನ್ ನನ್ ಮೇಲೆ ಅನುಮಾನ ಪಡ್ತಾನೆ ಇರು, ನೋಡ್ತಾ ಇರು. ಒಂದೇ ಇರು, ಇನ್ನು ಹೇಳಿಲ್ಲ ಕಣಂತೆ. ಒಂದಲ್ಲ ಒಂದಿನ ತುಂಬೆ ಗಿಡಕ್ ನ್ಯಾತಕ ಸತ್ತೋಯ್ತೀನಿ ನೋಡ್ತಾ.
ಅಯ್ಯೋ ಲಲ್ಲೋ, ಅಳ್ಬೇಡ ನನ್ ಲಲ್ಲೋ, ಇನ್ ಮುಂದೆ ಮಾಡ್ಬೇಡ, ಜೊತೆ ಒಂದಾಗಿರೋ ಸಂಸಾರ ಮಾಡ ನಡಿ.
ಪ್ರತಿ ಸತಿನೂ ಹಿಂಗೆ ಅಂತೀಯ ನೀನು.
ಇಲ್ಲ ಕನ್ನಡಿ ಆಯ್ತು, ನಾ ಮೌನ ಅಣು ಕನ್ನಡಿ.
ನಿಮ್ಮ ಅವನಣೆಗೂ ಹಂಗಾದ್ರೆ ಸರಿ.
ಎಂತಹ ಸುಂದರವಾದ ರೂಪರಾಶಿ, ನಕ್ಷತ್ರದಂತೆ ಹೊಳೆಯುವ ಆ ನಿನ್ನ ಸುಂದರವಾದ ನಯನಗಳು, ಅಮೃತ ಶಿಲೆಯಂತೆ ಕಂಗೊಳಿಸುತ್ತಿರುವ ಈ ನಿನ್ನ ಸುಂದರವಾದ ಮೈಕಟ್ಟು, ಅಪ್ರತಿಮ ಸುಂದರಿಯಾದ ಮಂಗಳ, ಈ ನಿನ್ನ ತುಂಬಿದ ದೇಹ ಸಿರಿಯ ಪ್ರತಿಬಿಂಬ ನನ್ನ ಎದೆಯಾಳದಲ್ಲಿ ಆ ಚಳಿಯದೆ ನಿಂತಿದೆ. ಅಂದು ಬೀದಿ ಬಿಕಾರಿಯಾಗಿದ್ದ ಮಂಗಳ ಎಂದು ಸಿರಿವಂತರ ಮನೆಯ ಹರಗಿಳಿಯಾಗಿ ಮೆರೆಯುತ್ತಿರುವ ನಿನ್ನನ್ನು ಕಂಡಾಗಲೆಲ್ಲ ಈ ನಿನ್ನ ತುಂಬಿದ ಸೌಂದರ್ಯದ ದೇಹ ಸಿರಿಯನ್ನ ಹೀರಬೇಕೆಂದು ನನ್ನ ಮನಸ್ಸು ಆತುರಿಯುತ್ತಿದೆ. ಎಂದಲ್ಲ ನಾಳೆ ನಿನ್ನ ರುಚಿ ನೋಡದ ಬಿಡಲಾರ ಈ ತ್ಯಾಗರಾಜ್. ಈ ತ್ಯಾಗರಾಜ್ ಕಣ್ಣಿಟ್ಟ ಅಂದ್ರೆ ಕೆಂಡದ ಉಂಡೆಯಂತೆ ಪುಡಿಯುತ್ತೆ ಸೇಡಿನ ಜ್ವಾಲೆ.
Are you mister Thyagaraj?
Yes, I am Thyagaraj.
ನಿಮ್ಮವರು ಕೆಲವ್ರನ್ನ ಅರೆಸ್ಟ್ ಮಾಡಿದ್ದೀನಿ. ಅವರು ಮಾಡುತ್ತಿರುವ ಅವ್ಯವಹಾರಗಳಿಗೆಲ್ಲ ನೀನೇ ಕಾರಣ ಅಂತ ತಿಳಿದು ನಿನ್ನನ್ನು ಕೂಡ ಅರೆಸ್ಟ್ ಮಾಡಲು ಬಂದಿದ್ದೀನಿ.
What a joke inspector. ನೀವು
ನಾನೇ.
ತಿಮ್ಮ, ನಾನೇನು ಕೊಲೆ ಮಾಡಿದೀನೇನೋ?
ದಣಿಯರ ಇಲ್ವಲ್ಲ ದಣಿ.
ರೇಪ್ ಮಾಡಿದೀನ?
ಹಂಗಂದ್ರೇನು ಶಿವ?
ದರೋಡೆ ಏನಾದ್ರು?
ಇಲ್ವಲ್ಲ ನನ್ನಪ್ಪನ.
ನೋಡು ಮಿಸ್ಟರ್, ಆ ಮಿಸ್ಟರ್ ತ್ಯಾಗರಾಜ್, ನೀನೇನೇ ಮಾತಾಡಿದ್ರು ಸ್ಟೇಷನ್ ಇದೆ, ಕೋರ್ಟ್ ಇದೆ, ಅಲ್ಲಿ ಬಂದ್ ಮಾತಾಡು.
ತ್ಯಾಗರಾಜ್! ಇನ್ಸ್ಪೆಕ್ಟರ್, ಮೈನಲ್ಲಿ ಬಿಸಿ ರಕ್ತ ಇದೆ ಅಂತ ಎಗ್ರಾಡ್ತಾ ಇದ್ದೀರಾ? ಇದು ನಿಮ್ಗೆ ಒಳ್ಳೇದಲ್ಲ. ಸುಮ್ನೆ ನಮ್ ಕಡೆಯವ್ರನ್ನ ಬಿಟ್ಬಿಡಿ. ನಿಮ್ಗೆ ಹಣ ಎಷ್ಟ್ ಬೇಕಾದ್ರೂ ಕೇಳಿ, ನಾನ್ ಕೊಡ್ತೀನಿ.
ನಿನ್ನ ಏಂಜಲ ಕಾಸಿನ ಬಲೆಗೆ ಬಿದ್ದು ನನ್ನ ಪ್ರಾಮಾಣಿಕತೆಯನ್ನ ಮಾರಿಕೊಳ್ಳುವುದಿಲ್ಲ ಈ ಮೋಹನ್. ನನ್ನ ತಾಯಿ ಜನ್ಮ ಕೊಟ್ಟ ಈ ಶರೀರ ಇಂದು ಕಾಕಿ ಧರಿಸೋದೇ ನಿನ್ನಂತಹ ಸಮಾಜದ್ರೋಹಿಗಳನ್ನ ಸದೆ ಬಡಿಯೋದಕ್ಕೆ.
ಇನ್ಸ್ಪೆಕ್ಟರ್, ಈ ಸಮಾಜದಲ್ಲಿ ಪ್ರಾಮಾಣಿಕವಾಗಿ ಬದುಕಲು ಸಾಧ್ಯವಿಲ್ಲ. ಅಂದಾಗೆ ನಿಮ್ಗೆ ಸರ್ಕಾರ ಕೊಡೋ ಸಂಬಳ ಯಾವ್ದಕ್ಕೆ ಸಾರುತ್ತೆ ಹೇಳಿ? ನ್ಯಾಯ ದೇವತೆ ಕಣ್ಮುಚ್ಚಿ ಕುಳಿತಿರುವಾಗ ಒಲಿದು ಬಂದ ಧನಲಕ್ಷ್ಮಿಯನ್ನ ಕಾಲಿಂದ ಒದೆಯೋದು ನಿಮ್ಮಂತ ಬುದ್ಧಿವಂತರ ಲಕ್ಷಣವಲ್ಲ.
Shut up rascal. ಕರ್ನಾಟಕದ ಕಾವೇರಿ ನೀರನ್ನು ಕುಡಿದು ಬೆಳೆದ ಈ ಮಂಡ್ಯದ ಗಂಡು ಎಂದೋ ಲಂಚ ಕೈ ಚಾಚಲ್ಲ. ನೀನೇನ್ ಹೇಳದಿದ್ರು ಸ್ಟೇಷನ್ಗೆ ಬಂದೇಳು.
ಇನ್ಸ್ಪೆಕ್ಟರ್, ನನ್ನ ಎದುರಾಕೊಂಡು ಯಾರು ಉಳಿದಿಲ್ಲ, ಮುಂದೆ ಉಳಿಯೋದು ಇಲ್ಲ. ನಾನು ಮನ್ಸು ಮಾಡಿದ್ರೆ ಇನ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮನ್ನ ನೀರು ನೆರಳಿಲ್ದಿರೋ ಜಾಗಕ್ಕೆ ಟ್ರಾನ್ಸ್ಫರ್ ಟ್ರಾನ್ಸ್ಫರ್ ಮಾಡಿಸ್ಬೇಕಾಗುತ್ತೆ. Be careful.
ದಣಿಯರ, ಆಗೇನಾರ ಮಾಡ್ಸಿದ್ರೆ ಸೀದಾ ಕಾಶ್ಮೀರಕ್ಕೆ ಮಾಡಿಸ್ಬಿಡಿ. ಅಲ್ಲಿನ ಗುಂಡಿನ ಸದ್ಗೆ ಎದೆ ಹೊಡ್ಕೊಂಡು ಸೊದ ಬಿಡ್ಬೇಕು.
ಏ ಚೇಲ, ನೀನೆಲ್ಲರೂ ಟ್ರಾನ್ಸ್ಫರ್ ಮಾಡಿಸಿದ್ರು ಅದು ನನ್ಗೆ ಸುದರ್ಶನ ಚಕ್ರ ಇದ್ದಂತೆ. ನಾನೆಲ್ಲೇ ಇದ್ರು ನನ್ನ ಕರ್ತವ್ಯಕ್ಕೆ ಧಕ್ಕೆ ಬರದ ರೀತಿ ಹೋರಾಡ್ತೀನಿ.
ಇನ್ಸ್ಪೆಕ್ಟರ್, ಸುಮ್ಮನೆ ನಡೀರಿ, ನಾನೇ ಬರ್ತೀನಿ. ಸುಮ್ಮನೆ ಯಾಕೆ ದಣವಾರಿಸ್ಕೋತೀರಾ?
ಇನ್ನ ಅರ್ಧ ಗಂಟೆಲಿ ಬರ್ಬೇಕು. ಬರ್ಲಿಲ್ಲ ಅಂತ ಅನ್ಕೋ, ಬೀದ್ ಬೀದಿ ಒದ್ದಾಡ್ಕೋಬೇಕಾಗುತ್ತೆ.
ರೀ ನಡೀರಿ ನಡೀರಿ
ಆ ಬರ್ಬೇಕು ಬರ್ಬೇಕು.
ನಡೀರಿ, ಬರ್ತೀನಿ. ತಿಮ್ಮ,
ದಣಿಯರ
ಮಂಡ್ಯಕ್ಕೆ ಹೋಗಿ ನಮ್ ಲಾಯರ್ನ ಮೀಟ್ ಮಾಡಿ ಬೇಲ್ ರೆಡಿ ಮಾಡಿಸು.
ಆಯ್ತು ದಣಿ.
ಕಲಿಯುಗದೋಳು ಹರಿಯುತ್ತಿದೆ ಮಾನವನ ಮೆದುಳಿನ ಮೋಸದ ಮಾರ್ಜಾಲ. ಆ ಮಾಯಾ ಪ್ರಪಂಚದಲ್ಲಿ ವಿಶ್ರಾಂತಿ ಪಡೆದ ವಿಕ್ರಮಾದಿತ್ಯನ ಅವತಾರವೇ ಧರೆಗಿಳಿದು ಬಂದ ಈ ತ್ಯಾಗರಾಜ್. ಈ ತ್ಯಾಗರಾಜ್ ಕೆಂಡಿಟ್ಟ ಅಂದ್ರೆ ಕೆಂಡದ ಉಂಡೆಯಂತೆ ಪಡೆಯುತ್ತೆ ಸೇಡಿನ ಜ್ವಾಲೆ. ಓ ಶಂಕರ್ ಈ ಕಡೆನೇ ಬರ್ತಾ ಇದ್ದಾನೆ, ಬರ್ಲಿ ಬರ್ಲಿ ಶಂಕರ್, ನಾ ಸಿಡಿಸಿದೆ ನಿನ್ನ ಸಂಸಾರದಲ್ಲಿ ಮಾಯಾ ಪಟಾಕಿಯನ್ನ.
ಏನ್ರಿ ಮ್ಯಾನೇಜರ್ ನೀವಿಲ್ಲಿ?
ಸರ್, ರವಿಯವರು ನೋಡಲು ಮನೆಗೆ ಹೋಗಿದೆ. ಅಲ್ಲಿ ಅಲ್ಲಿ
ಏನ್ರಿ ಅಲ್ಲಿ ಹೇಳ್ರಿ ಏನಾಯ್ತಂತ?
ಹೋಗ್ಲಿ ಬಿಡಿ ಸರ್, ನಿಮ್ಮನೆ ವಿಷಯ ನಮ್ಗ್ಯಾಕೆ?
ಪರವಾಗಿಲ್ಲ ಹೇಳಿ ಅಲ್ಲಿ ಏನಾಯ್ತು ಅಂತ.
ನಿಮ್ಮ ಹೆಂಡತಿ ನಡತೆ ಕಂಡು ನನಗೆ ತುಂಬಾ ಬೇಜಾರಾಯ್ತು.
ತ್ಯಾಗರಾಜ್, ಏನ್ ಹೇಳ್ತಾ ಇದ್ಯಾ?
ಸತ್ಯವನ್ನೇ ಹೇಳ್ತಾ ಇದ್ದೀನಿ ಸರ್.
ನೋ, ನನ್ನ ಹೆಂಡತಿ ಬಗ್ಗೆ ನೀನೇನ್ ಹೇಳೋದು ನಾನ್ ನಂಬುದಿಲ್ಲ.
ಸರ್, ಏನಿನ ಅಂತರಂಗದ ಮರ್ಮವನ್ನ ಆ ಶ್ರೀಕೃಷ್ಣನಿಂದಲೂ ತಿಳಿಯಲು ಸಾಧ್ಯವಾಗಿಲ್ಲ ಅಂದಮೇಲೆ ಇನ್ನು ನಾನು ನೀವು ಯಾವ ಲೆಕ್ಕ? ಮಾತಿನಲ್ಲಿ ಮಾತಿ ಮುಖದ ಮೇಲೆ ನಗು, ಮನಸ್ಸಿನಲ್ಲಿ ವೇದನೆ, ಮಾತಿನಲ್ಲಿ ಅಮೃತ, ಹೃದಯದಲ್ಲಿ ವಿಷ ಸರ್. ಅಂದಂಗೆ ನಿಮ್ ತ ರವಿ ನಿಮ್ ಸ್ವಂತ ತಮ್ಮ ತಾನೆ?
ಹೌದು, ಏಕೆ ಅನುಮಾನನ?
ದಾಮ್ನಾದವನು ಅಣ್ಣನ ಜೊತೆ ಹೇಗಿರ್ಬೇಕು, ಅಣ್ಣನ ಹೆಂಡತಿ ಜೊತೆ ಹೇಗಿರ್ಬೇಕು?
ಅಣ್ಣನಿಗೆ ವಾತ್ಸಲ್ಯ ತಮ್ಮನಾಗಿ ಅಣ್ಣನಿಗೆ ವಾತ್ಸಲ್ಯ ತಮ್ಮನಾಗಿ ಪ್ರೀತಿಯ ಮಗನಂತೆ ಅತ್ತಿಗೆಗೆ ಮೈದನನಾಗಿರ್ಬೇಕು.
ಆದರೆ ತಮ್ಮನಾದವನು ಅತ್ತಿಗೆ ಜೊತೆ ಸರ್ಸವಾಡಿದ್ರೆ?
ತ್ಯಾಗರಾಜ್, ಅಲ್ಲನ್ನ ಬಿಗಿಡು ಮಾತಾಡು, ಇಲ್ಲ ಅಂದ್ರೆ ಮ್ಯಾನೇಜರ್ ಕಾಣದೆ ಒದ್ದು ಬುದ್ಧಿ ಕಲಿಸ್ಬೇಕಾಗುತ್ತೆ.
ಮಿಸ್ಟರ್ ಶಂಕರ್, ಒದ್ದು ಬುದ್ಧಿ ಕಲಿಸ್ಬೇಕಾಗಿರೋದು ನನಗಲ್ಲ, ನಿಮ್ಮ ತಮ್ಮನಿಗೋ ಹಾಗೂ ನಿಮ್ಮ ಹೆಂಡತಿಗೂ. ನೋಡಿ ಶಂಕರ್, ನಿಮ್ಮ ಹೆಂಡತಿಗೂ ಅನ್ನ ಹಾಕಿದ ಮನೆಗೆ ಹಾಲಿನಂತ ಸಂಸಾರ ಒಡೆದಿರ್ಲಿ ಅಂತ ಎಚ್ಚರಿಸ್ತೆ. ಈ ವಿಷಯ ನಿಮ್ಮ ನಾದ್ನಿಯವ್ರಿಗೂ ಗೊತ್ತು, ಬೇಕಾದ್ರೆ ಅವರನ್ನೇ ಕೇಳಿ ತಿಳ್ಕೊಳ್ಳಿ.
ತ್ಯಾಗರಾಜ್, ಸುತ್ತಿ ಬಳಸಿ ಮಾತಾಡ್ದೆ ಅದೇನು ವಿಷಯ ಅಂತ ನೇರವಾಗಿ ಹೇಳಿ.
ಸರ್, ಅಂದಾಗೆ ನಿಮ್ಮ ಮದುವೆಗೆ ಮುಂಚೆ ನನಗೂ ನಿಮ್ಮ ಹೆಂಡತಿಗೂ ಸಂಬಂಧ ಇತ್ತು,
ತ್ಯಾಗರಾಜ್,
ಆಭಾಷಣ ಕೂಡ ಆಗಿತ್ತು.
ತ್ಯಾಗರಾಜ್,
ಆದ್ ಸಾಲದು ಅಂತ ನನ್ನ ಸ್ನೇಹಿತ ಗೋಪಿ ಜೊತೆ ಮದುವೆ ಕೂಡ ಮಾಡಲು ತಯಾರಿ ನಡೆಸಿದ್ರು. ವಿಷಯ ವಿಚಿತ್ರವೆಂಬಂತೆ ವಿಷಯ ತಿಳಿದು ನಾನು ಗೋಪಿಗೆ ತಿಳಿಯಲಿ ಮದುವೆ ನಿಲ್ಲಿಸ್ದೆ. ವಿಷಯ ವಿಚಿತ್ರವೆಂಬಂತೆ ನಿಮ್ಮ ಮನೆಗೆ ಸೊಸೆಯಾಗಿ ಬಂದ್ಮೇಲೆ ಸರಿ ದಾರಿಲಿ ನಡೀತಾಳೆ ಅನ್ಕೊಂಡೆ. ಆದರೆ ಮಗನಂತಿರುವ ಮೈದುನನ ಜೊತೆಯಲ್ಲಿ ಸರಸ, ಹ್ಮ್ ಛೇ ಛೇ, ಇದು ಲಕ್ಷಣವಲ್ಲ. ನಾನಿನ್ ಬರ್ತೀನಿ.
ಸೇಡಿಗಾಗಿ ಒಳ್ಳೆ ಜನಗಳ ಹಾಳು ಮಾಡುವರ, ಸೇಡಿಗಾಗಿ ಒಳ್ಳೆ ಜನಗಳ ಹಾಳು ಮಾಡುವರ, ತಮ್ಮ ಸ್ವಾರ್ಥಕ್ಕಾಗಿ ಒಳ್ಳೆ ಜನಗಳ ಬಲಿಯನ್ನು ಕೊಡುವವರ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ, ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ, ಅವನ ಗುಣಗಾನನ.
ತ್ಯಾಗರಾಜ್ ಹೇಳೋ ಮಾತಿನಲ್ಲಿ ಸತ್ಯವಿದೆ.
ಮಂಗಳ, ನೀನು ನೀನು ನನ್ನ ಮನೆ ಬೆಳಗ ಜ್ಯೋತಿ ಆಗ್ತೀಯ ಅಂತ ನಾನು ನಂಬಿದೆ. ಆದ್ರೆ ನೀನು ನನ್ನ ಮನೆ ಮನ ಎರಡೂ ಕತ್ಲು ಮಾಡ್ದೆ. ನೀನು ನನ್ನ ಮನೆ ಬೆಳಗ ಜೋ ಕುಲನಾರಿ ಅಲ್ಲ, ನನ್ನ ಮನೆಯ ಎಮ್ಮಾರಿ. ನಿನ್ನನ್ನು ಸುತ್ತ ಚಿನ್ನವೆಂದು ನಂಬಿದ್ದಲೇ, ಆದ್ರೆ ಕಾಯಿಸಿದ ಕಬ್ಬಿಣದ ಸಲಾಕೆ ಆದೆ.
ಪ್ರೇಮ ಹಿಮ ಜನರೋ ನಂಬಬಾರದು, ಪ್ರೇಮಿ ಶರಣಂಗಚ್ಚಾಮಿ ಅನ್ನಬಾರದು. ನೀರಲ್ಲಿ ಕಂಡೆ ನಾನು ಆ ಮೀನಿನ ಗೆಜ್ಜೆ, ಕಣ್ಣಿಗೆ ಕಾಣಲಿಲ್ಲ ಆ ಬಣ್ಣದ ಗೆಜ್ಜೆ. ಪ್ರೇಮ ಹಿಮ ಜನರೋ ನಂಬಬಾರದು.
ಒಂದು ವೇಳೆ ಈ ಮಾತಾಡೋ ಸತ್ಯವಾದ್ರೆ ನೀವಿಬ್ಬರು ಸುಮ್ಮನೆ ಉಳಿಸಲ್ಲ ಕಣ, ನೀವಿಬ್ಬರು ಸುಮ್ಮನೆ ಉಳಿಸಲ್ಲ.